ನಮಸ್ತೆ ವೀಕ್ಷಕರೇ, ಹಾಸ್ಯ ಪಾತ್ರಗಳಲ್ಲಿ ನಟಿಸಿ ಬಳಿಕ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡ ನಟಿ Jyothi Kiran ಅವರು ಸದ್ಯ ಅವರು ಸೀತಾರಾಮ ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಮೊದಲ ಬಾರಿಗೆ ನೆಗೆಟಿವ್ ರೋಲ್ನಲ್ಲಿ Jyothi Kiran ಅವರು ಕಾಣಿಸಿಕೊಂಡಿದ್ದಾರೆ. ಇದರಲ್ಲಿ ನೆಗೆಟಿವ್ ರೋಲ್ ಅನ್ನು ಕೂಡ ಅದ್ಭುತವಾಗಿ ನಿರ್ವಹಿಸಿದ್ದು, ಅವರ ಪಾತ್ರ ನಟನೆ ಎಂದು ಎಲ್ಲೂ ಕಾಣಿಸುವುದಿಲ್ಲ. ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಿದವರಂತೆ Jyothi ಅವರು ನಟಿಸಿದ್ದಾರೆ. ಅವರು ಆಡುವ ಮಾತುಗಳು, ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾರೆ. ಖಾಸಗಿಯಾಗಿ ನೀಡಿರುವ ಸಂದರ್ಶನದಲ್ಲಿ Jyothi Kiran ಅವರು ಮೊದಲ ಬಾರಿಗೆ ತಮ್ಮ ಪಾತ್ರದ ಬಗ್ಗೆ ಮಾತನಾಡಿದ್ದಾರೆ. ಮೊದಲೆಲ್ಲ ಹಾಸ್ಯಾಸ್ಪದ ಪಾತ್ರಗಳಲ್ಲಿ ನಟಿಸುತ್ತಿದ್ದ Jyothi ಅವರಿಗೆ ಈ ನೆಗೆಟಿವ್ ರೋಲ್ ಬಹಳ ಚಾಲೆಂಜಿಂಗ್ ಆಗಿತ್ತು. ಆದರೆ ಈ ಪಾತ್ರದಲ್ಲಿ ನಟಿಸಲು ಆರಂಭಿಸಿದಾಗಿನಿಂದಲೂ ಅವರು ಮಾಸ್ಕ್ ಹಾಕಿಕೊಂಡು ಓಡಾಡುವಂತಾಗಿದೆಯಂತೆ. ತಿಳಿದಿರುವವರೆಲ್ಲ ಇವರ ಪಾತ್ರಕ್ಕೆ ಮೆಚ್ಚುಗೆಯನ್ನು ಪಡೆದಿದ್ದು, ಅಭಿಮಾನಿಗಳು Jyothi ಅವರನ್ನು ಕಂಡ ಕೂಡಲೇ ಆ ಪುಟಾಣಿ ಸಿಹಿಗೂ ಯಾಕಷ್ಟು ಕಾಟ ಕೊಡ್ತೀರಾ, ಆ ಮಗುವಿನ ಬಳಿಯಾದರೂ ಮುದ್ದಾಗಿ ಮಾತನಾಡಬಾರದಾ ಎಂದು ಪ್ರಶ್ನೆ ಮಾಡುತ್ತಾರಂತೆ. ಅಲ್ಲಿಗೆ Jyothi ಅವರ ಪಾತ್ರವು ಪ್ರತಿಯೊಬ್ಬ ವೀಕ್ಷಕನ ಮನಸ್ಸು ಮುಟ್ಟಿದ್ದು, ತಮಗೆ ಅದರ ಬಗ್ಗೆ ಖುಷಿ ಇದೆ, ಆದರೆ ಬೈಯಿಸಿಕೊಳ್ಳುವುದಕ್ಕೆ ಕಷ್ಟವಾಗುತ್ತದೆ ಎಂದು ಕಾಮಿಡಿಯಾಗಿ ಹೇಳಿದ್ದಾರೆ. ಇನ್ನು ನಟಿ Jyothi Kiran ಅವರು ಮೈಸೂರು ಮೂಲದವರಾಗಿದ್ದಾರೆ. ಈ ಟಿವಿ ವಾಹಿನಿಯಲ್ಲಿ ಪಂಚರಂಗಿ ಕಾರ್ಯಕ್ರಮಕ್ಕಾಗಿ ಟ್ಯಾಲೆಂಟ್ ಹಂಟ್ ಮಾಡುವಾಗ ಆಡಿಷನ್ನಲ್ಲಿ ಸೆಲೆಕ್ಟ್ ಆದ ಅವರು ಸಿಲ್ಲಿ ಲಲ್ಲಿ ಧಾರಾವಾಹಿಯಲ್ಲಿ ಸೂಜಿ ಪಾತ್ರದಲ್ಲಿ ಕಾಮಿಡಿ ಮಾಡಿ ಎಲ್ಲರ ಮನ ಗೆದ್ದಿದ್ದರು. ಹಲವು ವರ್ಷಗಳ ಕಾಲ ಸಿಲ್ಲಿ ಲಲ್ಲಿಯಲ್ಲಿ ಕಾಣಿಸಿಕೊಂಡಿದ್ದರು. ಬಳಿಕ ಪಾಪ ಪಾಂಡು Serial ಮೂಲಕವೂ ಎಲ್ಲರನ್ನೂ ನಗಿಸಿದ್ದರು. ಈಗಲೂ ಈ ಎರಡು ಧಾರಾವಾಹಿಗಳು ಎಷ್ಟು ಫೇಮಸ್ಸೋ ಅಷ್ಟೇ ಫೇಮಸ್ಸು ಇದರಲ್ಲಿ ನಟಿಸಿದ ಕಲಾವಿದರು. ತದನಂತರ ನಟಿ Jyothi ಅವರು ಮದುವೆ, ಮಗು, ಸಂಸಾರ ಎಂದು ಬ್ಯುಸಿಯಾದರು. ಬಳಿಕ ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿ ನಮ್ಮ ಮನೆ ಯುವರಾಣಿ ಧಾರಾವಾಹಿಯಲ್ಲಿ Jyothi ಅವರು ತಾಯಿ ಪಾತ್ರದ ಮೂಲಕ ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭಿಸಿದರು. ಕಳೆದ ವರ್ಷ ನಟಿ Jyothi Kiran ಅವರು Antharapata ಧಾರಾವಾಹಿಯಲ್ಲೂ ನಾಯಕಿಯ ತಾಯಿ ಪಾತ್ರವನ್ನು ನಿರ್ವಹಿಸಿದ್ದರು. ಇನ್ನು ಜೆಮಿನಿ ವಾಹಿನಿಯಲ್ಲಿ ಮೂಡಿ ಬಂದ ಉಪ್ಪೇನ ಎಂಬ ಧಾರಾವಾಹಿಯಲ್ಲಿ ನಟಿ Jyothi Kiran ಅವರು ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ವಯಸ್ಸಿಗೂ ಮೀರಿದ ತಾಯಿ ಪಾತ್ರದಲ್ಲಿ ನಟಿಸಿ ಎಲ್ಲರ ಮನ ಗೆದ್ದಿದ್ದರು. ಇನ್ನು ನಟಿ Jyothi ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಕಾಮಿಡಿ ರೀಲ್ಸ್ ಗಳನ್ನು ಮಾಡುತ್ತಿರುತ್ತಾರೆ. ಮದುವೆ, ಮಗು ಎಂದು ಬ್ಯುಸಿಯಾಗಿದ್ದ ನಟಿ Jyothi ಅವರು ಸಂತೂರ್ ಮಮ್ಮಿಯಂತೆ ಕಂಡರು. ಆಗ ಎಲ್ಲರೂ ಆಶ್ಚರ್ಯಪಟ್ಟಿದ್ದು. ಸಣ್ಣಗಾಗಲು ತಾವು ಬಹಳ ಕಷ್ಟಪಟ್ಟಿರುವುದಾಗಿ ನಟಿ Jyothi ಅವರೇ ಸ್ವತಃ ಹೇಳಿದ್ದಾರೆ. ಕೆಲವೊಮ್ಮೆ ವರ್ಷ ಬಾರ್ಬಿ ಗರ್ಲ್ ನಂತೆ ಫೋಟೋಶೂಟ್ ಮಾಡಿಸಿ ಅಭಿಮಾನಿಗಳನ್ನು ನಿಬ್ಬೆರಗಾಗಿಸಿದ್ದೂ ಉಂಟು.